ಒಂದು ಇರಬೇಕು, ಒಂದು ಕಾಂಪೌಂಡ್ ಆ ಥರ ಆಗ್ಬಿಟ್ರೆ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ಡ್ ಇರ್ತಾರೆ ಮತ್ತು ಆಟ ಆಡಲಿಕ್ಕೆ ತುಂಬ ಫ್ರೀ ಇದೆ.
ಖಂಡಿತವಾಗ್ಲೂ ಎಲ್ಲೆಲ್ಲಿ ಆ ರೀತಿ ನಮಗೆ ಅವಕಾಶ ಇದೆ. ಈಗ ಆಟದ ಮೈದಾನ ಬೆಂಗಳೂರಿನಲ್ಲಿ ಮಾಡ್ಕೊಡಿ ಅಂದ್ರೆ ಎಲ್ಲಿ ಮಾಡ್ಲಿಕ್ಕೆ ಆಗುತ್ತೆ? ಬಾಡಿಗೆ ಕಟ್ಟಡದಲ್ಲಿ ಇದೀವಿ ನಾವು ಅಲ್ವಾ? ಆದ್ರೆ ಕಾಂಪೌಂಡು, ಶುದ್ಧ ಕುಡಿಯೋ ನೀರಾಗ್ಲಿ ಅಥವಾ ಆಟದ ಮೈದಾನ ಆಗ್ಲಿ, ಇವು ಬಹಳ ನೆಸೆಸರಿ. ಮಕ್ಕಳ ವಿಕಸನ ಹೇಗಾಗೋದು? ಹೋಗಿ ಅಲ್ಲಿ ಕೂತ್ಕೊಂಡ್ರಲ್ಲ, ಮಕ್ಕಳು ಆಟ ಆಡ್ಬೇಕು, ಅಂದಾಗ ಅವರ ವ್ಯಕ್ತಿತ್ವ ವಿಕಸನ ಆಗುತ್ತೆ, ಅವ್ರ ಹೆಲ್ತ್ ಹೆಲ್ದಿ ಆಗಿರ್ಲಿಕ್ಕೆ ಸಾಧ್ಯ. ಆ ರೀತಿ ಎಷ್ಟು ಅಂಗನವಾಡಿಗಳಲ್ಲಿ ನಾವು ಮಾಡ್ಲಿಕ್ಕೆ ಸಾಧ್ಯನೋ ನಾವು ಅದ್ರ ಅದರ ಬಗ್ಗೆ ನಾವು ಕಾರ್ಯಪ್ರವೃತ್ತ ಆಗ್ತೀವಿ. ನಿಮಗೆ ನನಗೆ ಇಲಾ ಇಲಾಖೆ ಸಿಕ್ಕಿರೋದು ನನ್ನ ಒಂದು ಪುಣ್ಯ ಅಂತಾನೆ ಹೇಳ್ತೀನಿ. ನಾನು ನನ್ನ ಒಂದು ಟೆನ್ಯೂರ್ನಲ್ಲಿ, ನನ್ನ ಒಂದು ಕಾಲಘಟ್ಟದಲ್ಲಿ ಏನೆಲ್ಲ ಅಂಗನವಾಡಿಗಳಿಗೆ ಒಂದು ಸಾಕ್ಷಿ ಗುಡ್ಡೆಯನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ನಾನು ಮಾಡ್ತೀನಿ. ಅದಕ್ಕೆ ತಮ್ಮ ಸಹಕಾರ ಇರಲಿ. ಇನ್ನು ಈ ಸ್ತ್ರೀ ಶಕ್ತಿ ಭವನವನ್ನ ಎರಡ್ ಸಾವಿರದ ಹದಿಮೂರಕ್ಕೆ ಕಟ್ಟಿದ್ದಾರೆ ನೋಡಿ. ಸರ್ಕಾರಿ ಕಟ್ಟಡಗಳು ಅದೇ. ಇದನ್ನ ನಾನೇನಾದ್ರೂ ಕಲ್ಯಾಣ ಮಂಟಪ ಕಟ್ಟಿಸ್ಬಿಟ್ಟಿದ್ರೆ, ನನ್ನ ಸ್ವಂತ ಕಟ್ಟಡ ಆಗಿದ್ರೆ ನಾನ್ ಮೇಂಟೈನ್ ಮಾಡ್ತಾ ಇದ್ದೆ. ಅಲ್ಲಿ ಹಾಗೆ ಯಾಕಾಗಿದೆ? ಮೊದಲು ಬಂದ ತಕ್ಷಣ ನೋಡ್ದೆ, ಅದು ಕಟ್ಟೆ ಹತ್ಬೇಕಾದ್ರೆ ನೋಡ್ದೆ, ಅಲ್ಲಿ ನೋಡಿ ಆ ಸಿಪ್ಪೆ ಬಿಚ್ತಾ ಇದೆ ನೋಡ್ದೆ, ಮೈಕ್ ಇಲ್ಲ ನೋಡ್ದೆ. ಯಾಕೆ ಅಂತಂದ್ರೆ ಸರ್ಕಾರದ್ರಿ, ನಮ್ಮನೇದ ಸರ್ಕಾರದ್ದು. ಸರ್ಕಾರ ಸರ್ಕಾರ ಯಾರ್ದೋ ಸರ್ಕಾರ ಬರುತ್ತೆ, ಯಾರೋ ಮಿನಿಸ್ಟರ್ ಆಗ್ತಾರೆ, ಈ ಮಿನಿಸ್ಟರ್ ಇಲ್ಲ ಮತ್ತೆ ಹೊಸ ಮಿನಿಸ್ಟರ್ ಬರ್ತಾರೆ ಅಲ್ವಾ? ಯಾರು ಈ ಸ್ತ್ರೀ ಶಕ್ತಿ ಭವನ ಮೇಂಟೈನ್ ಮಾಡೋದು? ಯಾರು ಇದಕ್ಕೆ ಮೇನು? ಡಿ ಡಿ ಆರ್ ಬಂದು ಕರ್ಸಿ ಅವ್ರನ್ನ ಸೋಮವಾರ. ಸರ್ಕಾರಿ ಕಟ್ಟಡಗಳನ್ನ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ಬಿಟ್ಟು ನಾವು ಸರ್ಕಾರಿ ಆಸ್ತಿಗಳನ್ನ ನಾವು ಕಾಪಾಡ್ಲಿಲ್ಲ ಅಂತಂದ್ರೆ ಅರ್ಥ ಇದೆಯಾ ಸರ್ ಇದಕ್ಕೆ? ನನ್ನ ಇಲಾಖೆಯಲ್ಲಿ ಸುಮಾರು ಸಾವಿರಾರು ಕೋಟಿ, ಒಂದಲ್ಲ ಎರಡಲ್ಲ, ಸಾವಿರ ಕೋಟಿ ಆಸ್ತಿ ಇದೆ ನನ್ನ ಇಲಾಖೆನಲ್ಲಿ. ಆ ಸಾವಿರ ಕೋಟಿ ಆಸ್ತಿಯನ್ನ ನಾನು ಚೆನ್ನಾಗಿ ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕಾಗಿರೋದು ಇಲಾಖೆಯ ಒಬ್ಬ ಮಂತ್ರಿಯಾಗಿ ನನ್ನ ಕರ್ತವ್ಯ ಕೂಡ ಹೌದು. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾನು ಎಲ್ಲ ತರದ ಒಂದು ಆ ಮುಂದಾಳ ಮುಂದಾಲೋಚನೆ ಮಾಡಿ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ತಮ್ಮೆಲ್ರಿಗೂ ಶುಭವಾಗ್ಲಿ. ತಾವು ಹೇಳಿದಂತ ಅನೇಕ ಕೆಲಸಗಳನ್ನ ಬಹಳ ಶ್ರದ್ಧೆಯಿಂದ ಇಲಾಖೆಯಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಾನು ಕ್ರಮ ವಹಿಸ್ತೀನಿ. ಇನ್ಸೂರೆನ್ಸ್ ಬಗ್ಗೆ ಬಹಳ ಒಳ್ಳೆಯ ಒಂದು ಇದು. ನಮ್ಮೆಲ್ಲ ಅಂಗನವಾಡಿಯ ಸಹಾಯಕರಿಗೆ, ಕಾರ್ಯಕರ್ತರಿಗೆ ಇನ್ಸೂರೆನ್ಸ್ ಮಾಡೋದು ಬಹಳ ಒಳ್ಳೆಯ ಒಂದು ಪ್ರಸ್ತಾವನೆ. ಇದನ್ನ ನಾನು ಬಹಳ ಇಂಪಾರ್ಟೆನ್ಸ್ ಇದಕ್ಕೆ ಕೊಡ್ತೀನಿ. ಇದನ್ನ ಆದಷ್ಟು ಬೇಗ ಈ ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿಯವರ ಹತ್ರ ಚರ್ಚೆ ಮಾಡಿ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಡ್ತೀನಿ, ಮತ್ತೆ ಖಂಡಿತ ಮಾಡಿಸ್ತೀನಿ ಅಂತ ಭರವಸೆಯನ್ನು ಕೊಡ್ತೀನಿ.
ಇನ್ನು ಅಂಗನವಾಡಿ ಸಹಾಯಕಿಯರಿಗೆ ಮತ್ತು ಇವ್ರಿಗೆ ಅರ್ಬನ್ ಏರಿಯಾದಲ್ಲಿ ಗೌರವಧನ ಹೆಚ್ಚಾಗಬೇಕು ಅಂತ ನಾನು ಮೊನ್ನೆ ಮೀಟಿಂಗ್ ನಲ್ಲಿ ಪ್ರಸ್ತಾವನೆ ಇಟ್ಟಾಗ, ಯಾಕಂದ್ರೆ ಹೆಲ್ಪರ್ಸ್ಗಳು ಬರ್ತಾ ಇಲ್ಲ. ಯಾಕಂದ್ರೆ ಎಷ್ಟು ಆರ್ ಸಾವಿರ ಕೊಡ್ತೀವಲ್ಲ, ಎಂಟ್ ಸಾವಿರ, ಆರ್ ಸಾವಿರಗೆ ಯಾರು ಬರ್ತಾ ಇಲ್ಲ ಅಂತ ಹೇಳಿದಾಗ ಹೆಲ್ಪರ್ಗಳಿಗಾಗ್ಲಿ ಅಥವಾ ಟೀಚರ್ಗಳಾಗ್ಲಿ ಅದನ್ನ ಜಾಸ್ತಿ ಮಾಡೋಣ ಅಂತ ಕೂಡ ಹೇಳಿದ್ರು ಮುಖ್ಯಮಂತ್ರಿ. ಅದಕ್ಕೆ ಒಂದು ಪ್ರಸ್ತಾವನೆಯನ್ನ ಕಳಿಸ್ಬಿಡ್ತೀನಿ ಅರ್ಬನ್ ಏರಿಯಾದಲ್ಲಿ. ಆ ಅರ್ಬನ್ ಏರಿಯಾ ಹೋದ ತಕ್ಷಣ ರೂರಲ್ ಏರಿಯಾದಲ್ಲಿ ತಾನಾಗಿನೇ ಬರ್ತಾರೆ, ತಾನಾಗಿನೇ ಬರ್ತಾರೆ.
ಸಬ್ಮಿಷನ್ ಇದು ಅರ್ಬನ್ ನಲ್ಲಿ ಪೇಮೆಂಟ್ ಹೆಚ್ಚಳ ಮಾಡೋದ್ರೊಟ್ಟಿಗೆ ಆ ತ್ರೀ ಕಿಲೋಮೀಟರ್ ಅಪಾಯಿಂಟ್ಮೆಂಟ್ ರೂಲ್ಸ್ ಅಲ್ಲಿ ಕೆಲವು ಚೇಂಜಸ್ ಬರಬೇಕು.
ಹೇಳಿ, ಅದ್ ಅದನ್ನೆಲ್ಲ ಮಾತಾಡ್ಕೊಂಡು ಮಾಡಿ ನಿಮ್ಗೇನೇನು ಅನುಕೂಲ ಬೇಕು.
ಲ್ಯಾಂಗ್ವೇಜ್
ಅವಾಗ ನಿಮ್ದಿದ್ದೇ ಇದೆ ಅಲ್ಲ, ನಿಮ್ಮ ಧ್ವನಿಗೆ ನಾವು ನ್ಯಾಯ ಕೊಡುವಂತ ಒಂದು ಇದ್ದೇ ಇದೆ ಅಲ್ಲ, ಧ್ವನಿಯನ್ನ ಎತ್ತಿದ್ರೆ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳ್ತೀವಿ. But will start with urban.
Insurance ಅಲ್ಲಿ C P S.
ಆಯ್ತು, ಇಲಾಖೆಯಲ್ಲಿ ಯಾರ್ಯಾರು ನಮ್ಮ ಇನ್ಸೂರೆನ್ಸ್ಗೆ ಕವರ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ಚರ್ಚೆ ಮಾಡಿ ಪ್ರತಿಯೊಬ್ಬರನ್ನು ಕೂಡ ಅದ್ರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ತೀವಿ. ತಾವೆಲ್ಲ ಮಹಿಳೆಯರು, ನಾವು ಮನಸ್ಸು ಮಾಡಿದ್ರೆ ಮನೆಯನ್ನು ಬೆಳಗ್ತೀವಿ, ನಾವು ಮನಸ್ಸು ಮಾಡಿದ್ರೆ ಬೇರೆಯವರ ಜೀವನವನ್ನು ಬೆಳಗ್ತೀವಿ. ಆ ಮನಸ್ಸನ್ನ ನಾವು ಮಾಡಿದೀವಿ, ಇನ್ನು ಮುಂದೆನೂ ಕೂಡ ನಾವು ಅಂಗನವಾಡಿಗಳನ್ನ ಉಳಿಸ್ಕೊಳ್ತೀವಿ ಅನ್ನುವಂತ ಒಂದು ಮನೋಭಾವನೆಯಿಂದ ತಾವೆಲ್ಲರೂ ಮರಳಿ ತಮ್ಮ ಊರಿಗೆ ಹೋಗ್ಬೇಕು. ತಾವು ನನ್ನ ಶಕ್ತಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ತಾವು ಎಷ್ಟು ನನಗೆ ಸಹಕಾರ ಕೊಡ್ತೀರೋ ಅಷ್ಟೇ ಗಟ್ಟಿಯಾಗಿ ನಿಂತು ಈ ಇಲಾಖೆಯನ್ನ ಮುನ್ನಡೆಸ್ತೀನಿ ಅನ್ನುವಂಥ ಭಾಷೆ ಕೊಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.